Prajwal Revanna ಕೇಸನ್ನ ಎಸ್ಐಟಿ ಪೊಲೀಸರೇ ತನಿಖೆ ಮಾಡ್ತಿದ್ದಾರೆ. ಪ್ರಕರಣವನ್ನ ಸಿಬಿಐಗೆ ಕೊಡಿ ಎನ್ನಲು ಬಿಜೆಪಿಗೆ ಯಾವ ನೈತಿಕತೆ ಇದೆ? ಈಗ ಜಟಾಪಟಿ ಮುಂದುವರಿತಾ ಇದೆ. ಸಿಬಿಐಗೆ ಕೊಡಬೇಕು ಅನ್ನುವಂತಹ ಬಿಜೆಪಿ ನಾಯಕರ ಹೇಳಿಕೆಗೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳನ್ನ ಕೆರಳಿಸಿದೆ ಈ ಹೇಳಿಕೆ. ಅವರ ಅವರ ಒಂದು ಒತ್ತಾಯ ಏನಿದೆ, ಸಿಬಿಐ ಕೊಡಬೇಕು ಅಂತ prajwal revanna ಕೇಸನ್ನ. ಅವ್ರಿಗೇನ್ರಿ ನೈತಿಕತೆ ಇದೆ, ಸಿಬಿಐಗೆ ಕೊಡಿ ಅಂತ ಹೇಳ್ತಿದ್ದಾರಲ್ಲ? ನಮ್ಮ ಪೊಲೀಸರ ಮೇಲೆ ಸಂಪೂರ್ಣ ನಂಬಿಕೆ ಇದೆ ನಮಗೆ. ನಮ್ಮ ಅಧಿಕಾರಿಗಳು ದಕ್ಷರಾಗಿದ್ದಾರೆ. ಬಿಜೆಪಿಗರು ಸಿಬಿಐನ ಕರಪ್ಷನ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಅಂತ ಹೇಳಿದ್ರು ಅವಾಗ. ನಾವು ಈ ಹಿಂದೆ ಅದೆಷ್ಟು ಕೇಸ್ಗಳನ್ನ ಸಿಬಿಐಗೆ ಕೊಡಿ ಅಂತ ಕೇಳಿದ್ವಿ ಅವ್ರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ. ನಾವು ಕೇಳಿದಾಗ ಒಂದಾದ್ರೂ ಕೇಸನ್ನ ಸಿಬಿಐ ಕೊಟ್ಟಿದ್ರ ಅವರು? ಕೊಡ್ಲಿಲ್ಲ. ಸಿಬಿಐಗೆ ಕೊಡಿ ಎನ್ನಲು ಬಿಜೆಪಿಗೆ ಯಾವ ನೈತಿಕತೆ ಇದೆ ಅಂತ ಸಿಎಂ ಕಿಡಿಕಾರಿದ್ದಾರೆ. ನಮ್ಮ ಪೊಲೀಸರ ಮೇಲೆ ಯಾಕೆ ನಂಬಿಕೆ ಇಲ್ಲ ಅಂತ ಹೇಳಿ ಸಿಎಂ ಈಗ ಪ್ರಶ್ನೆಯನ್ನ ಮಾಡಿದ್ದಾರೆ. ನಮ್ಮ ಅಧಿಕಾರಿಗಳಿದಾರಲ್ರಿ, ದಕ್ಷರಾಗಿದ್ದಾರೆ, ಅವರೇ ಹ್ಯಾಂಡಲ್ ಮಾಡ್ತಾ ಇದ್ದಾರೆ, ತನಿಖೆ ಮಾಡ್ತಿದ್ದಾರೆ. ಸಿಬಿಐ ಕೊಡುವಂಥದ್ದೇನಿದೆ? ಅವ್ರ ಸರ್ಕಾರ ಇದ್ದಾಗ ನಾವು ಅದೆಷ್ಟು ಬಾರಿ ಮನವಿಯನ್ನು ಮಾಡ್ಕೊಂಡ್ವಿ, ನಾವು ಸಿಬಿಐ ಕೊಡಿ ಸಾಕಷ್ಟು ಕೇಸ್ಗಳನ್ನು ಅಂತೇಳಿ ಕೊಟ್ಟರ ಅವರು. ಅವ್ರ ಸರ್ಕಾರ ಇದ್ದಾಗ, ನಾವು ವಿರೋಧ ಪಕ್ಷದ ಸ್ಥಾನದಲ್ಲಿದ್ದಾಗ ಇದೇ ಸಿಬಿಐನ ಬಿಜೆಪಿ ಏನು ಹೇಳಿದ್ರು? ಕರಪ್ಷನ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಅಂತ ಹೇಳಿದ್ರು. ಈ ರೀತಿಯಾಗಿ ಸಿಎಂ ವಾಗ್ದಾಳಿ ನಡೆಸಿದ್ದಾರೆ.
ಪೊಲೀಸ್ನವ್ರು ನಮ್ಮ ಪೊಲೀಸ್ನವ್ರ ಕೈಲಿ ಮಾಡಿಸ್ತಾ ಇದ್ದೀವಿ. ನಮಗೆ ಪೊಲೀಸ್ನವ್ರ ಬಗ್ಗೆ, ನಮ್ಮ ಪೊಲೀಸ್ ಬಗ್ಗೆ ಸಂಪೂರ್ಣ ನಂಬಿಕೆ ಇದೆ, ವಿಶ್ವಾಸ ಇದೆ. ಅವರು ಕೂಡ ದಕ್ಷರಾಗಿದ್ದಾರೆ ನಮ್ಮ ಪೊಲೀಸ್ನವರು. ಅದರಿಂದ ಅವರು ಕೇಳ್ತಕ್ಕಂಥ ಡಿಮ್ಯಾಂಡ್ ಇದೆಯಲ್ಲ, ಅದು ಒಂದು ಕಾಲದಲ್ಲಿ ಏನ್ ಹೇಳಿದ್ರು ಗೊತ್ತಾ ನಿಮಗೆ ಬಿಜೆಪಿಯವರು? Corruption bureau of investigation, corrup corruption bureau of investigation number one. Number two, ಎಂಬತ್ಮೂರರಿಂದ ಅಲ್ಲ ಎಂಟನೇ ಎರಡ್ ಸಾವಿರದ ಎಂಟರಿಂದ ಎಂಬತ್ಮೂರು ಆರು ಒಂದು ನಾವು ಎಷ್ಟು ಸಾರಿ ಕೇಳಿದೀವಿ ಸಿ ಬಿ I ಕೊಡಿ ಅಂತ, ಒಂದಾರು ಕೊಟ್ಟಿದಾರ? ಮತ್ತೆ ಅವ್ರಿಗೆ ಯಾವ ನೈತಿಕತೆ ಇದೆ ಸಿ ಬಿ I ಕೊಡಿ, ಸಿ ಬಿ I ಕೊಡಿ? ನಮ್ಮ ಪೊಲೀಸ್ನವ್ರ ಮೇಲೆ ಯಾಕೆ ನಂಬಿಕೆ ಇಲ್ಲ ಅವ್ರಿಗೆ? ಹ ನನಗೆ ಸಿ ಬಿ I ಮೇಲೆ ನಂಬಿಕೆ ಇಲ್ಲ ಅಂತಲ್ಲ, ಸಿ ಬಿ I ಕೊಡೋ ಅಂತ ಕೇಸ್ಗಳು ಕೊಡೋಣ. ನಾನು ಹಿಂದೆ ಮಿನಿಸ್ಟರ್ ಇರುವಾಗ, ಚೀಫ್ ಮಿನಿಸ್ಟರ್ ಇರುವಾಗ ಏಳು ಕೇಸ್ಗಳು ಕೊಟ್ಟಿದ್ದೆ, ಯಾವುದು ಕನ್ವಿಕ್ಟ್ ಆಗ್ಲಿಲ್ಲ, ಕನ್ವಿಕ್ಷನ್ ಆಗ್ಲಿಲ್ಲ. ಹಾಗಂತೇಳಿ ಸಿ ಬಿ I ಮೇಲೆ ನಂಬಿಕೆ ಇಲ್ಲ ಅಂತಲ್ಲ, ನನಗೆ ಸಿ ಬಿ I ಮೇಲೂ ನಂಬಿಕೆ ಇದೆ. ಅದು ಒಂದು investigating agency. Our police S I T is also investigating agency. ನಮ್ಮ ಪೊಲೀಸ್ನವ್ರ ಕೈಲೇ ಮಾಡಿಸ್ತೀವಿ. ಪೊಲೀಸ್ನವ್ರು ನಮ್ಮ ಪೊಲೀಸ್ನವ್ರ ಕೈಲಿ ಮಾಡಿಸ್ತಾ ಇದ್ದೀವಿ.